ಕೋಲಾರ ತಾಲೂಕು ಬೆಗ್ಲಿ ಹೊಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕಲ್ಲಂಡೂರು ನವಗ್ರಾಮದ ದಲಿತ ಕುಟುಂಬಕ್ಕೆ ಸೇರಿದ ಎಂ ರವಿಕುಮಾರ್ ಬಡಪಾಯಿ ಕೂಲಿ ನಾಲಿ ಮಾಡಿಕೊಂಡು ಜೀವನ ಮಾಡುತ್ತಾ ಆಗಾಗ ತಮಟೆ ಹೊಡೆಯುವ ಕೆಲಸವನ್ನು ಸಹ ಮಾಡುತ್ತಿದ್ದ. ಕಳೆದ ಮಂಗಳವಾರ ಗ್ರಾಮದಲ್ಲಿ ತಮಟೆ ಹೊಡೆಯುವಾಗ ಕಲ್ಲಂಡೂರು ಗ್ರಾಮದ ನಾಗರಾಜು ಮತ್ತು ಇವರ ಸಂಬಂಧಿಕರಾದ ಸುಜಾತ, ದಿನೇಶ್, ಲಕ್ಷ್ಮೀದೇವಮ್ಮ, ವೆಂಕಟಮ್ಮ, ಸುನೀಲ್ ಮತ್ತು ಮನು ಏಕಾಏಕಿ ರವಿಕುಮಾರ್ ಮೇಲೆ ಹಲ್ಲೆ ನಡೆಸಿದ್ದು ಅಲ್ಲದೆ ರವಿಕುಮಾರ್ ಕುಟುಂಬದ ಮೇಲೆ ಏಕವಚನ ಶಬ್ದಗಳನ್ನು ಬಳಸಿ ನಿಂದಿಸಿದ್ದು ಅಲ್ಲದೆ ತಮಗೆ ಇಷ್ಟ ಬಂದ ಹಾಗೆ ದೊಣ್ಣೆಗಳಿಂದ ಹೊಡೆದು ಗಾಯಗೊಳಿಸಿ ನೀನು ಗ್ರಾಮದಲ್ಲಿ ವಾಸಿಸಬಾರದು, ಒಂದು ವೇಳೆ ಇದ್ದರೆ ಮತ್ತೆ ಹೊಡೆಯುವುದಾಗಿ ಬೆದರಿಕೆ ಹಾಕಿರುವ ಘಟನೆ ನಡೆದಿದೆ. ಇದರ ವಿರುದ್ಧ ರವಿಕುಮಾರ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ನನಗೆ ನ್ಯಾಯ ಕೊಡಿಸಿ ಸೂಕ್ತ ರಕ್ಷಣೆ ನೀಡಬೇಕೆಂದು ಕೋರಿದ್ದಾರೆ.
ತಾಲೂಕು ನಮ್ಮದು ಬಂದು ಕಲ್ಲಂಡೂರು ಗ್ರಾಮ, ಬಿಗ್ಲಿ ಹೊಸಳ್ಳಿ. ನನ್ನ ಹೆಸರು ರವಿಕುಮಾರ್ ಅಂತ. ನಮ್ಮ ನಾವು ಏನೋ ಒಂದು ಉದ್ಯೋಗಕ್ಕೋಸ್ಕರ ತಮಟೆ ಹೊಡೆಯೋಕೆ ಹೋಗಿದ್ರಿ. ನಮ್ಮೂರಲ್ಲಿ ನಮ್ಮ ಜೊತೆಲೇ ತಮಟೆ ಹೊಡ್ಕೊಂಡು ಗಲಾಟೆ ಮಾಡಿದ್ರು. ಅವತ್ತು ನೈಟು ಒಬ್ಬನೇ ಇದ್ದು ಗಲಾಟೆ ಮಾಡಿದ್ನು. ಮತ್ತು ಎಲ್ಲ ಊರು ಜನ ಎಲ್ಲ ಸಮಾಧಾನ ಮಾಡಿ ಎಲ್ಲ ಸಾಲ ಮಾಡಿದರು. ಎಲ್ ಸುಮ್ಮನೆ ಮನೆಗೆ ಹೊರಟೋದ್ರು. ಹೋದ್ಮೇಲೆ ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಬಂದರು. ಏಳು ಗಂಟೆಗೆ ಬಂದು ಮನೆಯಲ್ಲಿ ಅವ್ರ ಮನೇಲಿ ಇದ್ದಿದ್ದು ಹೆಂಗಸ್ರು ಗಂಡಸರು, ಅವ್ರ ಹೆಸ್ರುಗಳೆಲ್ಲ ಹೇಳ್ತೀನಿ. ನಾಗರಾಜ ನಾಗರಾಜ್ ಅಂತ ನಮ್ಮ ಜೊತೆಯಲ್ಲಿ ಇದ್ದಿದ್ದು. ಅವ್ರ ಅಮ್ಮ, ಅವ್ರ ಮಗ, ಅವರ ತಂಗಿ, ಇನ್ನೊಬ್ಬ ತಂಗಿ, ಮತ್ತು ತಂಗಿ ಮಕ್ಳಿಬ್ರು, ದಿನೇಶ್ ಅಂತ, ಸುನಿಲ್ ಅಂತ ಎಲ್ಲರೂ ಬಂದು ಸ್ಕೂಲಾಗ ಮನೆಯಲ್ಲಿ ಮಲ್ಕೊಂಡಿದ್ನಿ. ಏಳು ಗಂಟೆಲಿ ಸ್ಕೂಲ್ ಹತ್ರ ಕರ್ಕೊಂಡೋಗಿ ಇಷ್ಟು ಜನ ಬಂದು ನುಣ್ಣಗೆ ಒಯ್ದರು ಸ್ಕೂಲ್ ಹತ್ರ. ಒಯ್ದ್ಬಿಟ್ಟು ಮತ್ತೆ ನನ್ನ ಮಗನ್ನ ತರಂಬಾಡಿ ಒಯ್ದರು. ಮತ್ತು ನಮ್ಮ ನಮ್ಮ ಮಿಸ್ಸಸ್ ಇದ್ದಂದು ಕಾಲೋನಿನಾಗೆಲ್ಲ ಸಿಕ್ಕಿದ್ರು. ನಮ್ಮ ಮಿಸ್ಸಸ್ನ ತಲೆ ಜುಟ್ಟಿಡ್ಕೊಂಡು ಎಳ್ದಾಡಿ ಅವ್ರ ಹಿಂಸೆ ಕೊಟ್ಟವ್ರೆ. ಯಾರೋ ದಿನೇಶ್ ಅನ್ನೋನು ಸುನಿಲ್ ಅವನು ಹಿಂಸೆ ಕೊಟ್ಟವ್ರೆ. ಹಿಂಗೆ ತಲೆ ಜುಟ್ಟಿಡ್ಕೊಂಡು ಬಾರ ನೀನು ನಮ್ಮನ್ಯಾಕೆ ನಾನು ದೆಂಗ್ತೀನಿ ಇಲ್ಲೇ ಅಂತೇಳಿ ಹಿಂಸೆ ಕೊಟ್ಟವ್ರೆ. ಅದ್ರ ನಿಂತನ ನಾನು ಮಾತಾಡ್ತಾ ಇದ್ದೀನಿ. ಆದರೆ ಅವ್ರಿಗೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಾನು ಇವಾಗ ಇದು ಮಾಡ್ತಾ ಇರೋದು ಏನು ಕಾರಣಕ್ಕಂದ್ರೆ ಸ್ವಲ್ಪ ದಿಗ್ಲು. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಎಸ್ ಎನ್ ಆರ್ ಅಲ್ಲಿ ಅಡ್ಮಿಟ್ ಆಗಿದ್ನಿ. ನಾನು ಹಿಂಸೆ ಕೊಟ್ಟರು. ನಾನು ಇನ್ನೊಂದು ಅವ್ರೇನು ಹೇಳಿದ್ರು ಅಂದರೆ ನನಗೆ ಪೊಲೀಸರು ನನಗೆ ಒಂದು ಇದೊಂದು ಕ ಇದು ಮಾಡಿಕೊಡ್ಬೇಕು, ಅದು ಅದೊಂದು ಕೇಳ್ಕೊಂತೀನಿ. ಮತ್ತು ಅವರು ಇನ್ನೊಂದು ಮಾತು ಏನು ಹೇಳ್ಯಾರಂದ್ರೆ, ನೀನು ಇನ್ನೊಂದ್ಸರಿ ಎಲ್ಲೇನೋ ಕಣ್ಣು ಕಾಣಿಸಿದ್ರೆ ಕತ್ತರಿಸಾಕ್ತೀನಿ, ನನ್ನ ನಮ್ಮ ಮಿಸ್ಸಸ್ನ ಇಬ್ಬರನ್ನೂ ಕತ್ತರಿಸ್ತೀನಿ, ಊರಲ್ಲಿ ನಾನು ಸೇರ್ಲಿಸಲ್ಲ, ಮನೆಯಲ್ಲಿ ಮನೆ ತಳ್ತೀನಿ, ಊರಲ್ಲಿ ಮನೆ ತಳ್ತೀನಿ, ಜೆ ಸಿ ಬಿ ತಂದು ಒಂದು ಇಟ್ಕೆ ಒಂದು ಇಟ್ಕೆ ಬೆಳ್ಳಿ ಮುರುಗಲ್ಲ ಅಂತ ಇಷ್ಟೆಲ್ಲ ಮಾತಾಡಿ ಹೋಗ್ಯವ್ರೆ.